ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಸಾಲ ಕಿಚಡಿಯನ್ನು ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಲ್ಲಿ ಇಟ್ಟುಕೊಂಡಿದ್ದೇನೆ. ಈ ಗ್ಲಾಸಿಂದ 1 ಗ್ಲಾಸು ಅಕ್ಕಿ, ಅರ್ಧ ಗ್ಲಾಸು ತೊಗರಿಬೇಳೆ, ಅರ್ಧ ಗ್ಲಾಸು ಹಳದಿ ಬಣ್ಣದ ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಗ್ಯಾಸ್ ಚಾಲು ಮಾಡಿ ಕುಕ್ಕರ್ ಇಟ್ಟಿದ್ದೇನೆ. ಅದರಲ್ಲಿ 4 ಚಮಚ ಎಣ್ಣೆ, 1 ಚಮಚ ತುಪ್ಪ ಹಾಕಿದ್ದೇನೆ. ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ. ಚಟಪಟ ಅಂದ ನಂತರ ಉದ್ದಾಗಿ ಕಟ್ ಮಾಡಿರುವ 2 ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡುತ್ತೇನೆ. ಸ್ವಲ್ಪ ಫ್ರೈ ಆದ ನಂತರ ಜಜ್ಜಿಟ್ಟಿರುವ ಅಲ್ಲ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ಹಸಿ ವಾಸನೆ ಹೋದ ನಂತರ 2 ಉದ್ದಾಗಿ ಕಟ್ ಮಾಡಿರುವ ಟೊಮೆಟೊ ಹಾಕುತ್ತೇನೆ. ಮೆತ್ತಗಾಗುವ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ಮೆತ್ತಗಾಗಿದೆ. ಈಗ ಎಲ್ಲ ಮಸಾಲವನ್ನು ಹಾಕಿಕೊಳ್ಳುತ್ತೇನೆ. 2 ಚಮಚ ಅಚ್ಕಾರ ಪುಡಿ, 1 ಚಮಚ ಅರಿಶಿನ ಪುಡಿ, 1 ಚಮಚ ಧನಿಯಾ ಪುಡಿ ಮತ್ತು 1 ಅರ್ಧ ಚಮಚ ಕಿಚನ್ ಕಿಂಗ್ ಮಸಾಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಎಲ್ಲ ಫ್ರೈ ಆದ ನಂತರ ಗ್ಯಾಸು ಸ್ಲೋ ಮಾಡಿ ನೆನೆಸಿಟ್ಟಿರುವ ಅಕ್ಕಿ ಮತ್ತು ಬೇಳೆಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ರೇಷನ್ ಅಕ್ಕಿ ಯೂಸ್ ಮಾಡಿದ್ದೇನೆ. ನೀವು ಬೇಕಂದರೆ ದಿನ ಊಟ ಮಾಡುವಂಥ ಅಕ್ಕಿ ಕೂಡ ಯೂಸ್ ಮಾಡ್ಬೋದು. ಆದರೆ ರೇಷನ್ ಅಕ್ಕಿಯಿಂದ ಮಸಾಲ khichdi ತುಂಬಾ ರುಚಿಯಾಗಿ ಬರುತ್ತೆ. ಈಗ ಗ್ಯಾಸ್ ಫಾಸ್ಟ್ ಮಾಡಿ ಮಸಾಲದೊಟ್ಟಿಗೆ ಅಕ್ಕಿ ಮತ್ತು ಬೇಳೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈಗ ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನೀರು ಹಾಕುತ್ತೇನೆ. ನಾನು ಇಲ್ಲಿ 1 ಗ್ಲಾಸು ಅಕ್ಕಿ, ಅರ್ಧ ಗ್ಲಾಸು ತೊಗರಿಬೇಳೆ, ಅರ್ಧ ಗ್ಲಾಸು ಹೆಸರುಬೇಳೆಯನ್ನು ತಗೊಂಡಿದ್ದೆ. ಅದಕ್ಕೆ 3 ಚರಿಗೆ ನೀರು ಹಾಕ್ತಾ ಇದ್ದೇನೆ. ಮಸಾಲ ಕಿಚಡಿಗೆ ನೀರು ಜಾಸ್ತಿ ಹಾಕಬೇಕಾಗುತ್ತೆ, ಯಾಕಂದರೆ ತಣ್ಣಗಾದ ನಂತರ ತುಂಬಾ ಗಟ್ಟಿ ಆಗುತ್ತೆ, ಅದಕ್ಕಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚುತ್ತೇನೆ. ನಿನ್ನೆ ಹೊರಗಡೆ ಹೋಗಿದ್ವಿ, ಬರುವಾಗ ಲೇಟ್ ಆಯಿತು. ಬಂದ ನಂತರ ಚಪಾತಿ ಮತ್ತು ಪಲ್ಯ, ಅನ್ನ, ಸಾರು ಮಾಡಬೇಕಂದ್ರೆ ತುಂಬ ಲೇಟ್ ಆಗ್ತಿತ್ತು. ಅದಕ್ಕಾಗಿ ಸಿಂಪಲ್ಲಾಗಿ ಮಸಾಲ ಕಿಚಡಿಯನ್ನು ಮಾಡಿದ್ದೇನೆ. ಈ ಮಸಾಲ ಕಿಚಡಿಗೆ 4 ಸೀಟಿ ತಗೊಳ್ಬೇಕಾಗುತ್ತೆ, ಅಂದರೆ ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಕುದಿಯುತ್ತೆ, ಅದಕ್ಕಾಗಿ. ಈಗ ಸೀಟಿ ಹೋಗಿದೆ, ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ನಾನು 3 ಚರಿಗೆ ನೀರು ಹಾಕಿದ್ದೆ, ಇಷ್ಟು ತೆಳುವಾಗಿ ಬಂದಿದೆ. ನಿಮಗೆ ಹೇಗೆ ಬೇಕು ನೋಡಿ, ನೀರು ಹೆಚ್ಚು ಕಡಿಮೆ ಮಾಡಿ ಹಾಕಿಕೊಳ್ಳಿ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಈ ರೀತಿ ಮಸಾಲ khichdi ಮಾಡಿ ಅದರ ಮೇಲೆ ತುಪ್ಪ ಇಲ್ಲಾಂದರೆ ಬಟರ್ ಹಾಕಿಕೊಟ್ರೆ ದೊಡ್ಡವರು ಮತ್ತು ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನುತ್ತಾರೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿ ಇರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.